ನಾನೀಗ ಹುರುಳಿಕಾಯ್ದು ಪರೋಟ ಮಾಡ್ತಾಯಿದ್ದೀನಿ. ಪಲ್ಯನೇ ಇದು ಆಗಲೇ ಮಾಡಿಟ್ಕೊಂಡಲ್ಲ, ಇದಕ್ಕೆ ನಿಂಬೆ ರಸ ಹಿಂಡ್ಬಿಟ್ಟು ನೀಟಾಗಿ ಹೂರಣ ಮಾಡ್ಕೊಂಡಿದ್ದೀನಿ. ಸರಿ, ಕಣ್ಕ ನಾನು ಸಣ್ಣ ರವೆ ಒಂದು ಲೋಟ, ಸರಿ ಗೋಧಿ ಹಿಟ್ಟು ಒಂದು ಲೋಟ ಹಾಕಿ, ಒಂಚೂರು ಎಣ್ಣೆ ಹಾಕಿ, ಎಣ್ಣೆ ಅಥವಾ ತುಪ್ಪ ಹಾಕಿ ಕಲಸಿ ಇಟ್ಟಿದ್ದೀನಿ, ನೆನೆ ಹಾಕಿಬಿಟ್ಟಿದ್ದೀನಿ ನೋಡಿ ಹೀಗೆ. ಸರಿ, ಈಗ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಈ ಥರ ಇದು ಮಾಡ್ಕೋಬೇಕು. ಸೇಮ್ ಈ ಹೋಳಿಗೆ ಎಲ್ಲ ನಾವು ಇದು ನೋಡಿ ನೀಟಾಗಿ ಇದಾಗುತ್ತೆ. ಹಿಂಗೆ ತುಂಬಿ ಮಾಡಿ ಇದನ್ನು ಹಿಂಗೆ ಇದಿರುತ್ತಲ್ಲ, ತುಂಬಿರ್ತೀವಲ್ಲ, ಅದನ್ನು ಕೆಳಗೆ ಹಾಕಬೇಕು. ಹಾಕಿ ಗೋಧಿ ಹಿಟ್ಟು ಒತ್ತಿಗಿಟ್ಕೊಂಡು ಲಟ್ಸೋದು. ನೀಟಾಗಿ ಈಸಿಯಾಗಿ ಲಟ್ಟಿಸ್ಬೋದು. ಕೊನೆ ತನಕನೂ ನಿಮ್ಗೆ ಪಲ್ಯ ಬರುತ್ತೆ, ಅವಾಗ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನೀಟಾಗಿ ಪರೋಟ, ಹುರುಳಿಕಾಯ್ದು ಪರೋಟ ಇದು ನೋಡಿ ಫಸ್ಟ್ ಕ್ಲಾಸಾಗಿ. ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ತೆಳ್ಳಗೆ ಮಾಡ್ಬೋದು, ದಪ್ಪಗೆ ಬೇಕೋ ದಪ್ಪಗೆ ಮಾಡ್ಬೋದು. ಸೇಮ್ ಹೋಳಿಗೆ ಮಾಡೋ ಹಾಗೆ ಮಾಡೋದು, ಆದರೆ ತರಕಾರಿ ಹೆಚ್ಚು ಸೇರಿರುತ್ತೆ, ವಯಸ್ಸಾದವ್ರಿಗೂ ತಿನ್ಬೋದು. ಇವಾಗ ನಾನು ನಮ್ಮ ಅತ್ತೆಗೆ ಮಾಡಿ ಕೊಡ್ತಾಯಿದ್ದೀನಿ. ಇವಾಗ ಎರಡು ಮಾಡ್ತೀನಿ ನೋಡಿ. ಇವಾಗ ಇನ್ನೊಂದು ಇದು ಮಾಡ್ತೀನಿ ನೋಡಿ. ಇಷ್ಟು ತೊಗೊಂಡಿದ್ದೀನಿ. ಸರಿ, ಅದನ್ನು ಹಿಂಗೆ ಮಾಡಿಕೊಂಡು ಒಂಥರ ಬಟ್ಲು ಥರ ಮಾಡ್ಕೊಳ್ಳೋದು. ನೀವು ಹಿಂಗೆ ನೀಟಾಗಿ ಅದು ಮಧ್ಯದಲ್ಲಿ ಒತ್ತಬಾರ್ದು ಜಾಸ್ತಿ, ಕೊನೆಯಲ್ಲಿ ಹಿಂಗೆ ಇದು ಮಾಡಿ ಈ ಥರ ಈ ಪಲ್ಯ ಮಾಡಿರ್ತೀನಲ್ಲ, ಹುರುಳಿಕಾಯಿ ಪಲ್ಯ ಮಾಡಿದ್ದೀನಲ್ಲ, ಅದನ್ನು ಇದಕ್ಕೆ ತುಂಬೋದು. ತುಂಬಿ ಅದನ್ನು ಹಿಂಗೆ ನಿಧಾನಕ್ಕೆ ಹಿಂಗೆ ಮಾಡಿ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಇರುತ್ತೆ. ಹಲ್ಲಿಲ್ಲ ಅಂದವ್ರಿಗೂ ಚೆಂದ, ಮಕ್ಳಿಗೂ ಚೆಂದ ತಿನ್ನೋಕ್ಕೆ. ನೋಡಿ, ನೀಟಾಗಿ ಲಟ್ಟಿಸ್ಬೋದು.
ನಿಮಗೆ ಈ ಪಲ್ಯ ಮಾಡಿದ್ರೆ ಅನ್ನ ಕಲಿಸ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಸರಿ, ಈ ಥರ ಆಮೇಲೆ ನಾವು ಪರೋಟನೂ ಮಾಡ್ಕೋಬಹುದು, ತೊಂದರೆ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನೀಟಾಗಿ ಆಯಿತು, ಹಂಚು ಕಟ್ಟಲ್ಲ, ನೀಟಾಗಿ. ನಾನು ತುಪ್ಪ ಹಾಕೋವಾಗ ಒಂಚೂರು ಕಾಯಿಸಿ ಹಾಕಿದ್ದೀನಿ, ನಮ್ಮ ಅಕ್ಕ ಹೇಳಿದ್ಲು. ಸರಿ, ಎಣ್ಣೆ ಏನಾದರೂ ಈ ಥರ ಹೋಳಿಗೆ ಇದ್ರದ್ದು ಪರೋಟ ಮಾಡೋವಾಗ ಇಲ್ಲ ಹೋಳಿಗೆ ಕಲಸೋವಾಗ ಕಣ್ಕಕ್ಕೆ ಒಂಚೂರು ಕಾಯಿಸಿ ಹಾಕಿದ್ರೆ ನಿಮಗೆ ಹಂಚು ಕಟ್ಟಿದ್ರೂ ಕಟ್ಟೋದಿಲ್ಲ, ಆದರೆ ಗಟ್ಟಿ ಗಟ್ಟಿ ಆಗೋದಿಲ್ಲ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಅಂತ. ಇವಾಗ ನೋಡಿ ತೋರಿಸ್ತೀನಿ. ಹಿಂಗೆ ಇವಾಗ ನಾನು ಇದನ್ನು ಬೇಯಿಸೋದು ಹೇಗೆ ಅಂತ ತೋರಿಸ್ತೀನಿ, ಅದು ಹೇಗೆ ಬಂತು, ಅದು ಹೆಂಗೆ ಉಬ್ಬುತ್ತೆ ಅಂತ ತೋರಿಸ್ತೀನಿ. ಇದು ಇವಾಗ ನಾನು ಇದಕ್ಕೆ ಒಂಚೂರು ತುಪ್ಪ ಹಾಕಿದ್ದೀನಿ, ಹಾಕ್ತಾಯಿದ್ದೀನಿ ನೋಡಿ, ನೀಟಾಗಿ ಬೇಯಿಸ್ತಿದ್ದೀನಿ. ಇದ್ರ ಮೇಲೆ ಒಂಚೂರು ತುಪ್ಪ ಹಾಕ್ತೀನಿ. ನೀವೇನು ಬೇಕಾದರೂ ಹಾಕ್ಬೋದು, ತುಪ್ಪನಾದರೂ ಹಾಕ್ಬೋದು, ಸರಿ ಎಣ್ಣೆನಾದರೂ ಹಾಕ್ಬೋದು. ಚೆನ್ನಾಗಿ ಆಲ್ರೆಡಿ ಉಬ್ಬುತ್ತಿದೆ ನೋಡಿ, ನೀಟಾಗಿ ಒಂಥರ ಉಬ್ಬುತ್ತೆ, ಚೆನ್ನಾಗಿ ಉಬ್ಬುತ್ತೆ ನೋಡಿ. ನೋಡೋಕ್ಕೆ ಹೋಳಿಗೆ ಥರನೇ ಇದೆ, ಇದ್ರೆ ಹೋಳಿಗೆ ಅಲ್ಲ, ಖಾರದ ಹೋಳಿಗೆ ಬೇಕಾದರೆ ಹೇಳ್ಬೋದು ಅಷ್ಟೆ. ಹುರುಳಿಕಾಯಿ ಹೋಳಿಗೆ, ಹುರುಳಿಕಾಯಿದು ಪರೋಟ ನೋಡೋಕ್ಕೆ ಹೋಳಿಗೆ ಥರನೇ ಇದೆ, ತಿನ್ನೋಕ್ಕೂ ಅಷ್ಟೇ ಸಾಫ್ಟಾಗಿರುತ್ತೆ. ನಿಮಗೆ ಆ ಪಲ್ಯ ಎಲ್ಲ ಮಾಡಿದ್ನಲ್ಲ, ಮಾಡಾದಮೇಲೆ ಕೊನೆಯಲ್ಲಿ ನಾನು ಸ್ವಲ್ಪ ಅದು ಪಲ್ಯ ಆರಿದ್ಮೇಲೆ ನಿಂಬೆಹಣ್ಣು ರಸ ಹಿಂಡಿದೆ. ಇದಕ್ಕೇನು ಆ ಥರ ಇದು ಬೆಲ್ಲ ಹಾಕಬೇಕು, ಇದು ಮಾಡಬೇಕಂತೇನಿಲ್ಲ ನಿಮಗೆ. ನೋಡಿ ನೀಟಾಗಿ. ಈಗ ಇನ್ನೊಂದು ಹಾಕ್ತೀನಿ, ಚೂರು ತುಪ್ಪ ಹಾಕ್ತೀನಿ. ನೋಡಿ ನೀಟಾಗಿ ಆಲ್ರೆಡಿ ಇದೆ.
ಈಗ ನೋಡಿ ಹಾಕ್ತಾಯಿದ್ದೀನಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ನೀಟಾಗಿ ಉಬ್ಬುತ್ತೆ ನೋಡಿ, ಇಲ್ಲೆಲ್ಲ ಉಬ್ಬಿದೆ, ನಿಮ್ಗೆ ಕಾಣಿಸುತ್ತೆ, ನೀಟಾಗಿ ಉಬ್ಬಿದೆ. ಕಾಣಿಸ್ತಿದೆಯಾ? ಚೆನ್ನಾಗಿ ಉಬ್ಬುತ್ತೆ ತಿನ್ನಕ್ಕಂತೂ. ನೋಡಿ ಎಷ್ಟು ಚೆನ್ನಾಗಿ ಒಳ್ಳೆ ಪೂರಿ ಥರ ಉಬ್ಬಿದೆ. ನೋಡಿದ್ರೆ ಚೆನ್ನಾಗಿ ಸರಿ ನೋಡಿ ಆಯ್ತು. ಇವಾಗ ಈಗ ತೆಗಿತಾ ಇದ್ದೀನಿ ನಾನು. ಇವಾಗ ಇದಕ್ಕೆ ಉಪ್ಪಿನಕಾಯಿ ಜೊತೆಯಲ್ಲಿ ಕೊಡ್ತಾ ಇದ್ದೀನಿ. ಇದರ ಮೇಲೆ ಒಂಚೂರು ತುಪ್ಪ ಹಾಕಿಬಿಟ್ಟು ಸರಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಹುರುಳಿಕಾಯಿ ಪರೋಟ. ಮಾಡಿ ಹೇಳಿ ನನಗೆ ಹೆಂಗೆ ಬಂತು ಅಂತ. ಓಕೆನಾ? ಡನ್.